ಬ್ಯಾಲೆಟ್ ಪೇಪರ್ನಲ್ಲಿ ಏನು ತಿಳಿದಿದ್ದೆ ಹೆಬ್ಬೆರಳು ಒತ್ತುವಂಥ ಒಬ್ಬ ಮನುಷ್ಯ ಬ್ಯಾಲೆಟ್ ಪೇಪರ್ನಲ್ಲಿ ವೋಟ್ ಮಾಡ್ತಿದ್ದ ಅಲ್ವೇ?
ಹ್ಮ್ ಹೌದು.
ಈಗ ನೀವು ಕಂಪ್ಯೂಟರ್ ಬೆಳ್ಳ ತಕೋಗಿ ಹಿಂಗ್ ಬೆಳ್ಳ ತಕೋಗಿ ಪಕ್ಕಕ್ಕೆ ಬೆಳ್ಳ ಹತ್ಬಿಟ್ರೆ ಏನ್ರಿ ಮಾಡ್ತೀರಾ?
ಹ್ಮ್ ಹ್ಮ್ ಹ್ಮ್
ಇದು ಒತ್ತುದು, ಅದು ಗುದ್ದುದು, ಗುದ್ದಿ ಗುದ್ದಿ ತರ್ತಿದ್ರು. ಈಗೆಲ್ಲ ಒತ್ತಿ ಒತ್ತಿ ಹಾಳು ಮಾಡ್ಕೊಳ್ತಿದಾರಲ್ಲ, ಅದನ್ನು ಕಡಿಮೆ ಮಾಡಿ. ಹೀಗೆ ಅಡುಗೆ ಮಾಡೋದು, ಅಡುಗೆ ಸೌದೆಲ್ಲಿ ಮಾಡುವಾಗ ಒಂದೂವರೆ ಗಂಟೆ ಹಿಡಿತಿತ್ತು.
ಹ್ಮ್ ಹೌದು. ಹ್ಮ್
ಈಗ ನೀವು ಅದೆಂಥದ್ದು ಮಿಷಿನ್ ಹಾಕ್ಬಿಟ್ರೆ ಅರ್ಧ ಗಂಟೆಲಿ ಆಗುತ್ತೆ ಅಲ್ವೇ?
ಹ್ಮ್
ಗ್ಯಾಸ್ ಗ್ಯಾಸ್
ಪೌಷ್ಟಿಕ ಆಹಾರ ನೀವು ಅಡುಗೆ ಮಾಡೋದ್ರೊಳಗಿದೆಯೋ ಅಥವಾ ಇದರಲ್ಲಿದೆಯೋ?
ಹ್ಮ್ ಹಾ
ಏನೋ ಹೇಳ್ತಾರೆ ಮಸಾಲೆ ಅಷ್ಟು ಹಾಕಿರ್ತಾನೆ, ಇದು ಎಲೆಕ್ಟ್ರಿಕಲ್ ಇದ್ರಲ್ಲಿ ಮಾಡ್ಬಿಡ್ತಾರೆ ಅಂತಾರೆ. ಅದೇ ಹಳ್ಳಿಗಳ ಕಡೆ ಹೋದರೆ ಒಂದು ಸಾರು ಮಾಡ್ಬೇಕಾದ್ರೆ ಏನು ಹಾಕಲ್ಲ ರೀ ಅವರು, ಎರಡು ಹಿಂಗೆ ಹಾಕು, ಅವ್ರ ಸಾರು ಮುಂದೆ ನಿಮ್ಮ ಸಾರು ಏನೂ ಮಾಡೋಕ್ಕಾಗಲ್ಲ. ಇವ ಬಡವ ಯಾರು, ಇವನು ಒಳ್ಳೆಯವನು ಯಾರು, ಇವನು ಆಗಲ್ಲ. ಈಗ ನನ್ನವನು ನನಗೆ ಬೇಕು.
ಹ್ಮ್
ನಾನೊಬ್ಬ ಲೀಡರ್ ಆದಮೇಲೆ ನನ್ನವನು ನನ್ನವನಿಗೆ ಮೊದಲು ನೋಡೋದು, ಬೇರೆಯವನು ಸಾಯ್ಲಿ ಅದು ಆಮೇಲೆ. ಅದು ಆ ಸಮಯದಲ್ಲಿ ಹೋಗುವಾಗ ಅವ್ನಿಗೇನು ಮಾಡಬೇಕು, ಆ ಶಾಂತಿ ಮಾಡ್ಕೊಂಡು ಅವ್ನಿಗೆ ಹೇಳ್ಕೊಳ್ಳೋದು. ಇದು ಬೇಡ, ನಡೀತಾ ಇದೆ.
ಹ್ಮ್
ಈಗ ಅವ್ರು ಹನ್ನೊಂದು ವರ್ಷ ಆಯಿತು ನಡೆಸ್ತಾನೆ ಅವರೇ, ಇನ್ಯಾರೋ ಮೂವತ್ತು ವರ್ಷ ಮಾಡ್ತಾರೆ, ಅದನ್ನು ನಡೆಸ್ತಾನೆ ಇರ್ತಾರೆ. ಆದರೆ ಜನಸಂಪರ್ಕದಲ್ಲಿ ಹೊಂದಾಣಿಕೆ ಅನ್ನೋದು ಜನ ಹೊಂದಾಣಿಕೆ ಆದಮೇಲೆ ಇದು ನಿಶ್ಚಯ ಮಾಡಿ ಹೇಳ್ಬೋದು. ಈಗ ಈಗ ಏನು ಹೇಳೋಕ್ಕಾಗಲ್ಲ, ನಡೀತಾ ಇದೆ, ನಡೀತಾ ಇದೆ.
ಈಗ ಹನ್ನೊಂದು ವರ್ಷ ಮಾಡಿದಾರಲ್ವ, ತೃಪ್ತಿ ತಂದಿದ್ಯಾ?
ತೃಪ್ತಿ ನೋಡಿ, ಒಬ್ಬ ಹೇಳ್ತೀನಿ ಕೇಳಿ, ನಮಗೆ ತೃಪ್ತಿ ಬಂದಿದೆ, ಇನ್ನೊಬ್ಬರಿಗೆ ಏನಾಗಿದೆ ಅದು ಹೇಳೋಕ್ಕಾಗಿಲ್ಲ. ಸಮೀಕ್ಷೆ ಅಂದರೆ ಇದೆ, ಅವರಲ್ಲಿ ಏನಾಗಿದೆ ಗೊತ್ತಿಲ್ಲ.
ಹ್ಮ್ ಹೌದು ಹೌದು ಹೌದು.
ಎಲ್ಲ ಒಟ್ಟಿಗೆ ಸೇರಿದಾಗ ಅಲ್ಲಿ ಗೊತ್ತಾಗೋದು ಒಂದೇ ವಿಷಯ.
ಒಂದು ರಿಸಲ್ಟ್ ಗೊತ್ತಾಗುತ್ತೆ ಫೈನಲ್ ಆಗಿ.
ಬದಲಾವಣೆ ಆಗೋದು ಬಿಡೋದು ಜನಸಾಮಾನ್ಯರಿಂದ ಏನಾಗುತ್ತೋ ಆ ಎಲೆ ಅದು ಮತದಾನ ಆಗುವಾಗ ಮಾತ್ರ ಬದಲಾವಣೆ ಆಗುತ್ತೆ.
ಹಾ ಹಾ
ಇವತ್ತು ಒಂದು ಎರಡು ಅಂಡೆ ಇದೆ, ಒಂದು ಅಂಡೆ ತುಂಬಿದೆ, ಒಂದು ಅಂಡೆ ಖಾಲಿ ಇದೆ. ನಾಳೆ ದಿವಸ ಅದೇ ಅಂಡೆ ನೀರಲ್ಲಿ ಇಲ್ಲಿಗೆ ಬರ್ತಂತೆ ಏನು ಗ್ಯಾರಂಟಿ ಇಲ್ಲ, ಬರ್ತದೆ.
ಹೌದು.
ಅದು ಜನಸಂಪರ್ಕ ಅದೆಲ್ಲ ನಿರ್ಣಯ ಆದಮೇಲೆ
ಪ್ರಜೆಗಳೆಲ್ಲ ಸೇರಿ
ಹಾ ಹಾ
ಅವಾಗ ಯೋಚನೆ ಮಾಡ್ತಾರೆ ಜನ.
ಹೈಕಮಾಂಡ್ ಏನು ತೀರ್ಮಾನ ತಗೋತಾರೆ ಅದು.
ಏ ಈಗ ಈ ಈ ಅಂಡೆ ತುಂಬಿಕೊಳ್ತು ಹಿಂಗೆ ಅಂದರೆ ಮೊದಲು ಈ ತಿಳ್ಕೊಂಡವನು ಯಾವ ರೀತಿ ಮಾಡ್ತಿದ್ದ, ಈಗ ಬಂದವನು ಯಾವ ರೀತಿ ಮಾಡ್ತಿದ್ದ. ನ ಸರ್ಕಾರ ನಡೆಸೋದು, ಜನತೆಗೆ ಸಂಭಾಳಿಸೋದೆಲ್ಲ ಈಗ ನಡೀತಾ ಇದೆಯಲ್ಲ, ಹಾಗೆ ಒಳ್ಳೇದೇ.
ಹ್ಮ್
ಯಾರೇ ಬರಲಿ ಏನೇ ಬರಲಿ,
ಆ ಎಲೆಕ್ಷನ್ ಮಾಡ್ತಾರೆ
ಹ್ಮ್ ಹ್ಮ್
ವ್ಯಕ್ತಿಗತಿಯಾಗಿ, ಪಾರ್ಟಿ ಬೇಡ ಏನೇ ಬೇಡ, ವ್ಯಕ್ತಿಗತಿಯಾಗಿ ಈ ಜನಸಾಮಾನ್ಯರಿಗೆ ನಡೆಸ್ಕೊಂಡು ಹೋಗ್ತಾರಲ್ಲ
ಅಲ್ಲ ಸರ್,
ಹ್ಮ್ ಹ್ಮ್
ಅದೇ.
ಈಗ ಎಲೆಕ್ಷನ್ ಮಾಡ್ತಾರೆ. ಎಲೆಕ್ಷನ್ ಮಾಡಿದ ಮೆಜಾರಿಟಿ ಬಂದಾಗ ಶಾಸಕಾಂಗ ಸಭೆ ಕುಂತ್ಕೊಂಡು ಯಾರು ತೀರ್ಮಾನ ಮಾಡಬೇಕು ಅನ್ನೋದು ಅವ್ರು ತೀರ್ಮಾನ ಮಾಡ್ಕೊತಾರೆ. ಆ ರೀತಿ ಮುಂದಿನ ಅವರು ತೀರ್ಮಾನ ಮಾಡ್ಬೇಕು.
ಹ್ಮ್ ಹ್ಮ್
ಅದೇ ಆ ಮೋದಿನೇ ಕುಂತ್ಕೋಬೋದು, ಇನ್ನೊಬ್ಬರೇ ಕುಂತ್ಕೋಬೋದು, ನಾವು ಹೇಳೋಕ್ಕಾಗಲ್ಲ. ಅದು ಒಟ್ಟು ಜನರ ಮೇಲೆ ಇರೋದು. ಮೆಜಾರಿಟಿ ಬಂದ ಅದಂತ ಕುಂತಾಗ ಅವ್ರೇನು ಹೈಕಮಾಂಡ್ ತೀರ್ಮಾನ ತಗೋತಾರೆ ಅದಂತ ಒಂದು.
ಹ್ಮ್
ಹನ್ನೊಂದು ವರ್ಷ ತೃಪ್ತಿ ತೃಪ್ತಿ ಆಗಿದೆ. ಈಗ ನಮ್ಮ ಭಾರತ ಬೇರೆ ದೇಶಕ್ಕಿಂತ ಸ್ವಲ್ಪ ಇಂಪ್ರೂವ್ಮೆಂಟ್ಸು, ಫುಲ್ ಇಂಪ್ರೂವ್ಮೆಂಟ್ಸ್ ಬಂದಿದೆ.
ಹ್ಮ್
ಈಗ ಮುಂದೆ ಬರ್ತಾ ಇದೆ.
ಹ್ಮ್ ಹ್ಮ್
ಹೀಗೆ ಕಂಟಿನ್ಯೂ ಆದರೂ ಒಳ್ಳೆಯದು. ಬೇರೆ ಗೌರ್ಮೆಂಟ್ ಬಂದರೆ ಇದೇ ಥರ ಕಂಟಿನ್ಯೂ ಮಾಡಬೇಕು ಅಂತ ನಾವು ಈಗ ಕೇಳ್ಕೊಳ್ಳೋದು ಜನತೆಗಳು.
ಹ್ಮ್ ಹ್ಮ್
ಅಲ್ಲ, ಬೇರೆ ಗೌರ್ಮೆಂಟ್ ವಿಷಯ ಅಲ್ಲ, ಯಾರೇ ಬರಲಿ ಯಾರೇ ಬರಲಿ ನಮ್ಮ ದೇಶನ ನಡೆಸ್ಕೊಂಡು ಹೋಗ್ಲಿ ಅಷ್ಟೆ.
ಯಾಕೆ ಅಂದರೆ ಈ ಎಲೆಕ್ಷನ್ ಆದಮೇಲೆ ಯಾವ್ದು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಂ, ಅದು ಪ್ರಜಾಪ್ರಭುತ್ವದಲ್ಲಿ ಹೆಂಗೆ
ಪ್ರಜಾಪ್ರಭುತ್ವ ಯಾರನ್ನ ಹೆಂಗ್ ಹೇಳಕ್ಕಾಗತ್ತೆ?
ಪ್ರಜಾಪ್ರಭುತ್ವ ಎಲ್ಲರೂ
ಆದರೆ
ಬರ್ತದೆ ಏನು ಅಂತ ಹೇಳೋಕ್ಕಾಗುತ್ತೆ.
ಅನ್ಕೊಂಡೆ.
ಯಾರೇ ಬಂದರೂ ಸಹ ಈ ರೀತಿ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗೋದು ಅವ್ರ ಕರ್ತವ್ಯ.
ಹಾ. ಅಂದ್ರೆ ಮೋದಿಯವ್ರ ತರನೇ ತೊಂದರೆ ಕೊಡಬಾರ್ದು ಅಂತನಾ?
ಅಲ್ಲ, ಮೋದಿ ಥರ ಈಗ ಯಾವ ಯಾರು ಬೇರೆಯವರು ನಡೆಸಿರ್ತಾರೆ ಅಲ್ವೇ, ಅದನ್ನು ನಾವೀಗ ಹೇಳೋಕ್ಕಾಗಲ್ಲ.
ಹಾ ಹಾ ಅದೇ ಅದೇ. ಹಾ ಹೌದು.
ಇವ್ರು ಬಂದು ನಡೆಸ್ತಿದ್ದಾರೆ, ಈಗ ನಾನು ಇವರಿಗೇನೆ ನಾವು ಪ್ರೆಷರ್ ಕೊಡೋಕ್ಕಾಗಲ್ಲ ಅಲ್ವೇ.
ಹಾ ಹಾ ಹೌದು.
ಈ ರೀತಿ ಯಾರೇ ಬಂದರೂ ಸಹ ನಮ್ಮ ದೇಶನ ಉದ್ಧಾರ ಮಾಡ್ಕೊಂಡು ನಡ್ಸ್ಕೊಂಡು ಹೋದರೆ ಇದೇ ನಮ್ಮ ದೇಶಕ್ಕೆ ಒಂದು ಒಳ್ಳೆ ಇದಾಗುತ್ತೆ.
ಹ್ಮ್ ಹೌದು ಹೌದು. ಒಳ್ಳೆ ರಾಜಕಾರಣಿಗಳು ಬರ್ಲಿ.
ಒಳ್ಳೆ
ಹಾ ಹಾ ಹಾ
ಒಳ್ಳೆ ರಾಜಕಾರಣಿ
ರಾಜಕಾರಣಿಗಳು ಒಳ್ಳೆ ಬ ನಡ್
ಹಾ
ಬರಬೇಕು, ಒಳ್ಳೆ ಇನ್ನು
ಹನ್ನೊಂದು ವರ್ಷ
ನಡ್ಸ್ಕೊಂಡು ಹೋಗೋ ಆಫೀಸರ್ಗಳು ಚೆನ್ನಾಗಿ ಬರಬೇಕು
ಇಂಪ್ರೂವ್ಮೆಂಟ್ ಮುಂದೆ ಇನ್ನೂ ಇದಕ್ಕಿಂತ ಇಂಪ್ರೂವ್ ಮಾಡಬೇಕು ಅವರು
ಹೌದು ಹೌದು.
ಅಲ್ವೇ.
ಮುಂದೆ ಅವರು ಅವ್ರು ಬಂದವರು.
ಅವ್ರು ಸರಿಯಾಗಿ ನಡ್ಕೊಂಡು ಹೋದ್ರೆ ಯಾರಿಗೂ ಏನೂ ತೊಂದರೆ ಇರೋದಿಲ್ಲ.
ಹ್ಮ್
ಹನ್ನೊಂದು ವರ್ಷ ಆಡಳಿತ ನಡ್ಕೊಂಡ್ಬಂದವ್ರೆ.
ಇವರೇ ಮಾಡ್ತಾರೆ ಅವರೇ ಮಾಡ್ತಾರೆ, ಯಾರೇ ಬಂದರೂ ಸಹ ಜನತೆಗೆ ಅನ್ಯಾಯ ಆಗದಂಗೆ ನಡ್ಸ್ಕೊಂಡು ಹೋಗ್ಬೇಕು.
ಹೌದು ಹೌದು. ಜನಪ್ರತಿನಿಧಿಗಳು ಅಂದ್ರೆ ಜನರಿಗೋಸ್ಕರ ದುಡಿಯಂತ ವ್ಯಕ್ತಿ ಆಗಿರ್ಬೇಕು.
ಈಗ ಈಗ ಅದೇ ಅದೇ ನೀವು ಹೇಳಿದ ಪ್ರಶ್ನೆಗೆ ಈ ಪ್ರಶ್ನೆಗೆ ನಾವು ಉತ್ತರ ಕೊಡ್ತೀನಿ.
ಹ್ಮ್
ಈಗ ನೀವೇ ನಿಮ್ಮ ಬಾಯಿಂದನೇ ಹೇಳಿದ್ರಿ ಜನಪ್ರತಿನಿಧಿಗಳಿಗೆ ಇವರು ವಿಚಾರ ವಿಚಿತ್ರವಾಗಿದ್ದಾರೆ.
ಹೌದು.
ಈಗ ಏನಾಗಿದೆ ಅಂದರೆ ಈ ಜನಪ್ರತಿಗಳ ನಿಧಿಗಳಿಗೆ ನೋಡಿಕೊಳ್ಳುವಂಥವರು ಹಣದ ಆಸೆಗೆ ಮಾಡ್ಕೊಂಡು ಹೋಗ್ತಿದ್ದಾರೆ. ಇದನ್ನು ಬಿಟ್ಟು ನಮ್ಮಲ್ಲಿರುವಂಥ ಜನಗಳಿಗೆ ಒಳ್ಳೇದು ಮಾಡೋದನ್ನು ಕಲಿ
ಹ್ಮ್ ಹೌದು ಹೌದು. ನನ್ನೊಬ್ಬನಿಗೆ ಬೇಕು ದುಡ್ಡು, ಎಲ್ಲರಿಗೂ ಹಾ ಎಲ್ಲರ ದುಡ್ಡು ನನ್ನೊಬ್ಬನೇ ತಿಂದು.
ಅಷ್ಟೇ. ಅದನ್ನು ಬೇಡ, ಅದು ಬೇಡ. ಅಂದರೆ ಯಾಕೆಂದರೆ ನೀವು ದುಡ್ಡು ತಕ್ಕೋದಿದ್ರು ಬದುಕ್ತೀರ, ದುಡ್ಡು ತಕ್ಕೊಂಡ್ರೂ ಬದುಕ್ತೀರ.
ಹೌದು. ಹಾ
ದುಡ್ಡು ತಕ್ಕೊಂಡು ಕೆಟ್ಟತನದಲ್ಲಿ ಬದುಕೋ ಬದಲು ಈ ದುಡ್ಡು ತಕ್ಕೊಳ್ದೇನೆ ಬಡವರಿಗೆ ಏನು ಕೆಲಸ ಮಾಡಬೇಕು ಅದನ್ನು ಮಾಡಿ.
ಈಗ ರೂಲಿಂಗ್ ಪಾರ್ಟಿ ವಿರೋಧ ಪಕ್ಷ ಇರ್ತಾರೆ.
ಸರಿ. ಹಾ
ಒಂದೇ ಪಾರ್ಟಿ ಇದ್ರೆ ಒಂದೇ ಪಾರ್ಟಿ ಇದ್ರೆ ಬಡ್ಕೊಂಡಿರ್ತಾರೆ.
ಏ ಆ ವಿಷಯ ಬೇಡ, ಪಾರ್ಟಿ ಗೀತಿದ್ ಬೇಡ
ವಿರೋಧ ಪಕ್ಷ ಇರಬೇಕು, ರೂಲಿಂಗ್ ಪಾರ್ಟಿ ಇರಬೇಕು. ಅವಾಗೇನಾದ್ರು ರಾಜಕೀಯ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅದೇ
ನೋಡಿ. ಅದು ಬೇರೆ ವಿಷಯ, ಅದು ನಿನಗೆ ಗೊತ್ತಿಲ್ಲ.
ಹ್ಮ್
ವಿರೋಧ ಪಾರ್ಟಿ ಇರಬೇಕು ಅನ್ನೋದು ಕಾರಣ ಬೇರೆ ಹೇಳ್ತೀನಿ, ಅದು ಗೊತ್ತಿಲ್ಲ. ಈಗ ನಡೀತಿರೋಂಥ ನಾನೇನಂತ ಹೇಳಿದ್ರೆ, ವಿರೋಧ ಪಾರ್ಟಿ ಇರೋದು ಯಾಕೆ ಅಂತ ಹೇಳಿದ್ರೆ, ಆಡಳಿತ ಪಾರ್ಟಿಲಿ ಏನಾದರೂ ತೊಂದರೆಗಳಾಗಿ ತಪ್ಪು ನಡೆದ್ರೆ ಕೇಳಲಿಕ್ಕೆ ವಿರೋಧ ಇರ್ತದೆ ಅಂತ ಅದು ಇರಬೇಕು.
ಹೇಳಕ್ಕೇನೆ ಅದು. ಹಾಂ.
ಇಲ್ಲ ಅಂತ ಅದನ್ನು ಯಾವಾಗೂ ಇರಬೇಕು, ಅದು ಇಲ್ಲದೆ ಇರೋಕ್ಕಾಗಲ್ಲ.
ಹೌದು
ಅದನ್ನು ಆ ಪ್ರಶ್ನೆ ಕೇಳುವಂಥ, ವಿರೋಧದಲ್ಲಿ ಇರುವಂತನ್ನು ಕೇಳುವಂಥ ನಿಜ ರೀತಿಯಲ್ಲಿ ಕೇಳ್ಕೊಂಡು ನಿಜ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ಬೇಕು.
ಹೌದೌದು. ಅಕಸ್ಮಾತ್ ಮರೆತು ತಪ್ಪು ದಾರಿನಲ್ಲಿ ನಡೀತಿದ್ರೆ ಎಚ್ಚರಿಸೋರು ಇರ್ಬೇಕಲ್ಲ, ಇರ್ಬೇಕು.
ಎಚ್ಚರಿಸೋರು ಇರಬೇಕು, ಅದೇ ವಿರೋಧ ಪಕ್ಷ.
ಹೌದು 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 ಹೌದು.
ತಪ್ಪು ಮಾಡೋರಿಗೆ ಎಚ್ಚರಿಸೋರು ಅವರು. ಆ ಎಚ್ಚರಿಸಿಕೆ ಒಳಗಡೆ ತಪ್ಪು ಮಾಡ್ತಾನೆ ಅಂತಾನೆ ಎಚ್ಚರ್ಸಕ್ಕೆ ಹೋದಾಗ ನಿನಗೆ ಒಳಗಿಂದ ತಳ್ಳಿದ್ರೆ ಅವನು ಸುಮ್ಮನೆ ಆಗ್ತಾನೆ ಅಂದರೆ ಇದು ಜೀವಮಾನದ ಒಂದಿತ್ತು.
ಅಡ್ಜಸ್ಟ್ಮೆಂಟ್ ರಾಜಕೀಯ ಆದ್ರೆ ಕಷ್ಟ.
ಬದುಕಬೇಕು ನಾವು.
ಹ್ಮ್
ಕೋಟಿ ಇದ್ರೂ ಬದುಕ್ತೀವಿ, ಏನು ಇಲ್ಲದೇ ಇದ್ರೂ ಬದುಕ್ತೀವಿ.
ಹೌದು
ಬದುಕೋದೊಂದು ರೀತಿ ಬೇಕು.
ಹೌದು
ಮಾನವೀಯತೆಯಾಗಿ ನಾನು ಬದುಕ್ತಿದ್ದೀನಿ, ಹಾಗೆ ಇನ್ನೊಬ್ಬ ಬದುಕಬೇಕು ಅನ್ನೋದು ಅಭಿಮಾನ ಇರಬೇಕು.
ಹೌದು.
ಬ್ಯಾಲೆಟ್ ಪೇಪರ್ ಅನ್ನುವಂಥದ್ದು ಇದೆಯಲ್ಲ, ಅದು ಒರಿಜಿನಲ್ಲು.
ಹಾಂ ಅಲ್ಲ, ಮೊದಲೆಲ್ಲ ನಡ್ಕೊಂಡ್ ಬಂದಿದ್ದು.
ಈಗೆಲ್ಲ ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದಾಗ ಇದು ಈಗ ನಾವೇ ಒಂದು ಬ್ಯಾಂಕ್ ಹೋಗ್ತೀವಿ, ಸರ್ವರ್ ಇಲ್ಲ ಅಂತಾರೆ ಅಲ್ವೇ? ಆ ರೀತಿ ನಮ್ಮ ಕೆಲಸ ಆಗೋದೆಲ್ಲ ತಡ ಆಗುತ್ತೆ. ಆ ರೀತಿ ಇದು ಎಲೆಕ್ಟ್ರಾನಿಕ್ ಇದರಲ್ಲಿ ಬಂದಿರ್ಬೋದು.
ಹ್ಮ್
ಎಲೆಕ್ಷನ್ನಲ್ಲೂ ಯಾಕೆ ಅಂತ ತಪ್ಪುಗಳು ನಡೆದಿಲ್ಲ ಅಂತ ಹೇಳ್ತೀರಾ?
ಹ್ಮ್
ಅದಕ್ಕೆ ಅದು ತಪ್ಪು. ಎಲೆಕ್ಟ್ರಾನಿಕ್ದು ಅಥವಾ ಮಾಡೋರ್ದು ಅದು ಬೇಕಾಗಿಲ್ಲ.
ಹ್ಮ್
ಇದು ಬ್ಯಾಲೆಟ್ ಪೇಪರ್ ಅಂದರೆ ನಿಜವಾಗಿ ಎದುರಿಗೆ ಒತ್ತಿ ಹೋಗುವಂಥದ್ದು ಇದು. ಇದು ನಿಜ. ಈಗ ಅಮೇರಿಕಾದಲ್ಲೂ ಬ್ಯಾಲೆಟ್ ಪೇಪರ್ ನಡೀತಿರೋದು.
ಹೌದು.
ನೀವ್ಯಾಕೆ ನೀವು ಇದೆಲ್ಲ ತರ್ತೀರಾ?
ಅಲ್ಲಿ ಜನಸಂಖ್ಯೆ ಕಡಿಮೆ ಇದೆ, ಇಲ್ಲ ಆಗಲ್ಲ ಅಂತಾರೆ ಇದು.
ಅಲ್ಲ, ಜನಸಂಖ್ಯೆ ಕಡಿಮೆ ಬೇಕಾ? ಹಂಗಾರೆ ಜನಸಂಖ್ಯೆ ಕಡಿಮೆ ಇದೆ ಅಂದ್ಬಿಟ್ಟಿದ್ದಾನೆ ನೀವು ರಾಜ್ಯನೇ ನಡೆಸಲ್ವಾ?
ಹಾಂ
ಜನಸಂಖ್ಯೆ ಜಾಸ್ತಿ ಇದೆ ಅಂದ್ಬಿಟ್ಟು ನಡೆಸಲ್ವಾ?
ಹಾಂ
ಜನಸಂಖ್ಯೆ ವಿಷಯ ಬೇಕಾಗಿಲ್ಲ, ನಡೆಯುವ ಪದ್ಧತಿನ ನಡ್ಕೊಂಡು ಹೋಗ್ಬೇಕಷ್ಟೇ.
ಹಾಂ
ಆ ರೀತಿ ಬ್ಯಾಲೆಟ್ ಪೇಪರ್ನಲ್ಲಿ ಮಾಡಿದ್ರೆ ಜನಗಳಿಗೆ ತಿಳುವಳಿಕೆ ಮೊದಲಿಂದ ಮಾಡಿದಂಥ ಒಂದು ಇದ್ದಿರ್ತದೆ.
ಹ್ಮ್
ಇದು ನೀವು ಎಲೆಕ್ಟ್ರಾನಿಕ್ ಇದು ಹೇಳಿದ್ರಲ್ಲ, ಅದೇನಾಗುತ್ತೆ ಅಂದರೆ ನೀವು ಹೇಳಿಲ್ಲ ನಾನು, ಏ ಇಲ್ಲಿ ಸರ್ವರ್ ಇನ್ನೂ ಬಂದಿಲ್ಲಪ್ಪ ಸರ್, ಸರ್ವರ್ ಬಂದಿಲ್ಲ ಅಂದ್ಬಿಟ್ಟಿದ್ದೆ, ಈ ಮನುಷ್ಯನ್ಗೆ ಯಾಕೆ ಸಾಯಿಸ್ತೀರಾ?
ಹೌದು, ಇ ವಿ ಎಂ.
ಸರ್ವರ್ ಬಂದಿಲ್ಲ, ಯಾಕೆ ಬಂದಿಲ್ಲ
ಹ್ಮ್ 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 ಹ್ಮ್
ಅಲ್ಲ ಅಲ್ಲ ಹೇಳೋದು ಬರಲಿಲ್ಲ, ಅದು ಈ ಮನುಷ್ಯ ಸಾಯ್ತಾನಲ್ಲ, ಅವನು ಇನ್ನೂ ಎರಡು ದಿವಸ ಕೆಲಸ ಬಿಟ್ಟು ಬರಬೇಕಲ್ಲ,
ಹಾಂ ಹಾಂ ಹಾಂ
ಕೆಲಸ ಬಿಡ್ಬೇಕು ಹೋಗ್ಬಿಡ್ಬೇಕು. ಅದು
ಹೌದು.
ಅಂಥದ್ದೆಲ್ಲ ಆಗಬಾರ್ದು. ಏನಿದ್ರು ಎದುರುಗಡೆ ಬರವಣಿಗೆ ರೂಪದಲ್ಲ ಆಗಿದ್ರೇ ನಿಜ ಸ್ಥಿತಿ ಅಂತ ಬರ್ತದೆ.
ಹ್ಮ್
ಅಲ್ಲಿ ಒಂದು ಕೆಲಸ ಇದೆ, ನಾನು ಒಂದು ಆಧಾರ್ ಕಾರ್ಡ್ ಮಾಡಿಸಿದ್ದೆ, ನನ್ನ ಹೆಸರು ಒಂದಿತ್ತು, ಕನ್ನಡದಲ್ಲಿ ಕರೆಕ್ಟಾಗಿದೆ ಹೆಸರು, ಇಂಗ್ಲೀಷ್ನಲ್ಲಿ ಮಿಸ್ಟೇಕ್ ಆಗಿದೆ.
ಹ್ಮ್
ಸುಮಾರು ವರ್ಷ ನಡ್ಕೊಂಬಂದ್ರೆ ಕೊನೆ ಏನೋ ಮಾಡೋಕೆ ಹೋಗುವಾಗ ಅದು ನೀವು ತಿದ್ದು ತಿದ್ದುಪಡಿ ಮಾಡಿಸ್ತೀರಿ, ಒಂದು ಅಕ್ಷರ ಮಿಸ್ಟೇಕ್ ಆದರೂ ತಪ್ಪಾಗ್ತದೆ.
ಹೌದು ಹೌದು.
ಅದು ಯಾರು ಮಾಡಿದ್ದು?
ಹ್ಮ್ ಕಂಪ್ಯೂಟರು.
ಕಂಪ್ಯೂಟರ್ ಮಾಡಿದ್ರು, ಕಂಪ್ಯೂಟರ್ನ ಒತ್ತೋನ್ ಮಾಡಿದ್ರು,
ಹೌದು, ಒತ್ತೊಂದು ಮಾಡಿರೋದು.
ಒತ್ತೊಂದು ಮಾಡಿರೋದು ಅದು
ಇಬ್ರು ಮಾಡಿದ್ದೀರಿ.
ಅದೇ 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 ಅದೇ.
ಇಬ್ರು ಮಾಡಿದ್ವಿ ಅಂದ್ರೆ ನನಗೆ ಎಷ್ಟು ತೊಂದರೆ ಬಂತು ಗೊತ್ತೇ? ಆ ರೀತಿ
ಹೌದೌದು.
ಒಂದು ವಾರ ಓಡಾಡ್ತಾರೆ ಅವರು.
ಆಗುತ್ತೆ. ಬ್ಯಾಲೆಟ್ ಪೇಪರ್ ಅನ್ನೋದು ಒರಿಜಿನಲ್ ನಿಜವಾದ ಒಂದು ಇದು.
ಹ್ಮ್
ಬ್ಯಾಲೆಟ್ ಪೇಪರು ಪ್ರತಿಯೊಬ್ಬರು ಅಳ ಹಳಬರಿಗೆ ಬ್ಯಾಲೆಟ್ ಪೇಪರ್ನಲ್ಲಿ ಗೊತ್ತಿತ್ತು, ಈಗ ಕಂಪ್ಯೂಟರ್ನವ್ರಿಗೆ ಆ ಬ್ಯಾಲೆಟ್ ಪೇಪರ್ ಅಂದ್ರೆ ಏನು ಗೊತ್ತಿಲ್ವೇ?
ಹ್ಮ್
ಈಗ ಟೆಕ್ನಾಲಜಿ ಮುಂದೆ ಆಗ್ಬಿಟ್ಟು ಬ್ಯಾಲೆಟ್ ಪೇಪರ್ ಬೆಲೆನೇ ಇಲ್ಲದಂಗೆ ಆಗ್ಬಿಟ್ಟಿದೆ ಅದು.
ಅಲ್ಲ, ಅಂದ್ರೆ ನೀವೇನ್ ಮಾಡಿದ್ರಿ ಗೊತ್ತಾ?
ಹ್ಮ್
ಇದೇನಾಗಿದೆ ಅಂದ್ರೆ, ಒಬ್ಬ ಮನುಷ್ಯ ಒಬ್ಬ ಇಂತೇನು ಮಗ ಅಂತ ಹುಟ್ಟೋದನ್ನ ಪೇ ಬಿಟ್ಬಿಟ್ಟು ಯಾವೊಂದು ಮಗ ಅನ್ನುವ ಬಂತೀಗ.
ಹಂಗ ಹಂಗಾಗ್ತಿದೆ ಸತ್ಯ ಅದು.
ಅರ್ಥ ಆಯ್ತು ಹೇಳೋದು?
ಸರಿ
ಒಬ್ಬ ಮಗ ಹುಟ್ಟಿದ ಮೇಲೆ ನಾನು ನಮ್ಮ ಅಪ್ಪ ಅಂತ ಹೇಳ್ಬೇಕಾದ್ರೆ ಇವನು ಯಾವೊಂದು ಬೇರೆ ಒಂದು ಅನ್ನಂಗಾಯ್ತು.
ಹಾಂ
ಈಗ ಅದೇ ಕಂಪ್ಯೂಟರ್ ಲೆಕ್ಕ ಎಷ್ಟೋ ಹೆಚ್ಚು ಕಡಿಮೆಗಳಾಗ್ತಾ ಇದೆ.
ಆಗಿದೆ ಆಗಿದೆ.
ಹಾಂ ಹೌದು.
ಯಾಕೆಂದ್ರೆ ನಾವು ವಿದ್ಯಾವಂತರಲ್ಲ, ನಾವು ಅವಿದ್ಯಾವಂತರೇ. ಆದರೆ ಸಾಮಾಜಿಕ ಜಾಲತಾಣದಲ್ಲಿ ನಿಂತುಕೊಂಡು ತಿಳುವಳಿಕೆಯಿಂದ ಮಾತಾಡ್ತೀವಿ.
ಜನಗಳು ನೋಡಿ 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 ತಿಳಿದ್ಬಿಟ್ಟಿದೆ.
ಇಲ್ಲ, ತಿಳುವಳಿಕೆ ತುಂಬಾ ಜಾಸ್ತಿ ಆಗಿದೆ. ನಿಮ್ಮನ್ನ ಅವಿದ್ಯಾವಂತರು ಅಂತ ಯಾರು ಹೇಳಕ್ಕಾಗಲ್ಲ ಬಿಡಿ.
ಅಲ್ಲ, ಜಾಸ್ತಿ ಇಲ್ಲ, ತಿಳುವಳಿಕೆ ಜಾಸ್ತಿ ನಮಗೆ ಬೇಡವೂ ಬೇಡ.
ತಿಳುವಳಿಕೆ ಬಂದಿರೋದೇ ನೈಂಟಿ ನೈನ್ ಇವಾಗ
ಹಾ
ಆದರೆ ಇದ್ದ ಇದ್ದದ್ದನ್ನ ಇದ್ದದ್ದನ್ನ ನಾವು
ನಿಮ್ಮಿಂದ ಸರ್ ಅದು.
ಹ್ಮ್
ಈಗ
ಹೇಳ್ತಿರೋದು ಅಷ್ಟೇ.
ಹೌದೌದು.
ತಿಳುವಳಿಕೆ ಬಂದಿರೋದು ಈಗ ಟಿವಿ ಅವರಿಂದ ನಿಮ್ಗೆ ಬಂದಿರೋದು
ಯಾಕೆ ನನ್ನ ಆತ್ಮಸಾಕ್ಷಿ ಏನಿದೆ ಅದನ್ನು
ಹ್ಮ್
ತಿಳುವಳಿಕೆ.
ಬ್ಯಾಲೆಟ್ ಪೇಪರ್ನಲ್ಲಿ ಕೊಟ್ಟರೆ ಆಗ್ತದೆ. ಬ್ಯಾಲೆಟ್ ಪೇಪರ್ನಲ್ಲಿ ಏನು ತಿಳಿದಿದ್ದೆ ಹೆಬ್ಬೆಟ್ಟುತ್ತುವಂಥ ಒಬ್ಬ ಮನುಷ್ಯ ಬ್ಯಾಲೆಟ್ ಪೇಪರ್ನಲ್ಲಿ ವೋಟ್ ಮಾಡ್ತಿದ್ದ ಅಲ್ವೇ?
ಹ್ಮ್ ಹೌದು.
ಇದೇ ಮುದ್ರೆ ಹೊಡಿಬೇಕು ಅಂತ ಹೇಳ್ತಾ ಇದ್ರು.
ಈಗ ನೀವು ಕಂಪ್ಯೂಟರ್ ಬೆಳ್ಳ ತಕೋಗಿ ಹಿಂಗೆ ಬೆಳ್ಳ ತಕೋಗಿ ಪಕ್ಕಕ್ಕೆ ಬೆಳ್ಳ ಹತ್ಬಿಟ್ರೆ ಏನ್ರಿ ಮಾಡ್ತೀರಾ?
ಹ್ಮ್ ಹ್ಮ್ ಹ್ಮ್
ಇದು ಒತ್ತುದು, ಅದು ಗುದ್ದುದು. ಗುದ್ದಿ ಗುದ್ದಿ ತರ್ತಿದ್ರು. ಈಗೆಲ್ಲ ಒತ್ತಿ ಒತ್ತಿ ಹಾಳು ಮಾಡ್ಕೊಳ್ತಿದಾರಲ್ಲ, ಅದನ್ನು ಕಡಿಮೆ ಮಾಡಿ.
ಈ- ಈಗ ಇದರಿಂದ ಮೋಸ ಆಗ್ತಾ ಇದೆ ಅಂತ ಕಾಂಗ್ರೆಸ್ ಅವರು ಹೇಳ್ತಾರೆ.
ಅಲ್ಲ, ನಾನು ಮೋಸ ಅಂತ ಹೇಳಲ್ಲ,
ಆ, ಎರಡು ಲಕ್ಷ ಹೆಚ್ಚು ಕಡಿಮೆ ಆಗಿದೆ.
ಮೋಸ ಆಗ್ತದೆ.
ಹ್ಮ್
ಈಗ ಯಾರು ತಿಳುವಳಿಕೆ ಅವ್ರು ಕೇಳ್ತಾವ್ರೆ, ಇದು ನಡೆದಿದ್ದು ನಿಜನೋ ಇಲ್ವೋ ಅಂತ ನಾನು ಟ್ರೈ ಮಾಡೋಕ್ಕಾಗಲ್ಲ.
ಹೌದು. ಹ್ಮ್ ಹ್ಮ್
ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರು ತಗೊಂಡಿದ್ದಾರೆ.
ಹ್ಮ್
ಅದು ನಿರ್ಣಯ ಆದಮೇಲೆ ಅದು ನಾನು ಕಂಪ್ಲೇಂಟ್ ಅಂತ ಹೇಳ್ಬೋದು. ಈಗ ಅವ್ರು ಮಾಡ್ತಿರೋದು ತಪ್ಪು ಹಿಂಗೆ ಅನ್ನೋದು ಹೇಳಕ್ಕಾಗಲ್ಲ.
ಆಮೇಲೆ ಎ- ಇದು ಎಲ್ಲ ಕೌಂಟಿಂಗ್ ಎಲ್ಲ ತುಂಬಾ ಲೇಟ್ ಆಗುತ್ತೆ, ಪ್ರೋಸೆಸ್ ಜಾಸ್ತಿ ಅಲ್ಲಿ ಬ್ಯಾಲೆಟ್ ಪೇಪರಲ್ಲಿ ತುಂಬಾ ದಿನ ತಗೊಳತ್ತೆ ರಿಸಲ್ಟ್ ಕೊಡೋಕೆ ನಾವು ಅನ್ನೋದು ಒಂದು.
ಆ ಹಾಂ ನೀವು ಹೇಳೋದು ಆ ರೀತಿ ಇದೆಯಲ್ವಾ?
ಹ್ಮ್ ಹ್ಮ್
ನನ್ನ ಭಾವನೆ ಹೇಳ್ತೀನಿ, ಸಾಮಾಜಿಕವಾಗಿ ಹೇಳ್ತೀನಿ. ಹೀಗೆ ಅಡುಗೆ ಮಾಡೋದು, ಅಡುಗೆ ಸೌದೆಲ್ಲಿ ಮಾಡುವಾಗ ಒಂದೂವರೆ ಗಂಟೆ ಹಿಡಿತಿತ್ತು.
ಹ್ಮ್ ಹೌದು. ಹ್ಮ್
ಈಗ ನೀವು ಅದೆಂಥದ್ದು ಮಿಷಿನ್ ಹಾಕ್ಬಿಟ್ರೆ ಅರ್ಧ ಗಂಟೆಲಿ ಆಗುತ್ತೆ ಅಲ್ವೇ?
ಹ್ಮ್
ಗ್ಯಾಸ್ ಗ್ಯಾಸ್
ಪೌಷ್ಟಿಕ ಆಹಾರ ನೀವು ಅಡುಗೆ ಮಾಡೋದ್ರೊಳಗಿದೆಯೋ ಅಥವಾ ಇದರಲ್ಲಿದೆಯೋ?
ಹ್ಮ್ ಹೌದು, ಹಳೆ ಸಂಪ್ರದಾಯದ ನಮ್ಮ.
ಹೀಗೆ ಮಾಡಿ.
ಇಲ್ಲ, ನಾನು ಸಾಮಾಜಿಕವಾಗಿ ನಾನೇನು ಓದಿಲ್ಲ, ನನ್ನ ಜನಸಂಪರ್ಕ ಇದರಿಂದ ತಿಳ್ಕೊಂಡಿರೋದು ಅನುಭವದಲ್ಲಿ.
ಹೌದು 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 ಹೌದು, ಇಲ್ಲ ಇಲ್ಲ, ಅನುಭವ ಅನುಭವಕ್ಕಿಂತ ಯಾವ ಓದು ಇಲ್ಲ ಬಿಡಿ.
ಈಗ ಏನೋ ಹೇಳ್ತಾರೆ, ಮಸಾಲೆ ಅಷ್ಟು ಹಾಕಿತ್ತಾನೆ, ಇದು ಎಲೆಕ್ಟ್ರಿಕಲ್ ಇದ್ರಲ್ಲಿ ಮಾಡ್ಬಿಡ್ತಾರೆ ಅಂತಾರೆ.
ಹಾ,
ಅದೇ ಹಳ್ಳಿಗಳ ಕಡೆ ಹೋದರೆ ಒಂದು ಸಾರು ಮಾಡ್ಬೇಕಾದ್ರೆ ಏನು ಹಾಕಲ್ಲ ರೀ ಅವರು, ಎರಡು ಹಿಂಗೆ ಹಾಕು, ಅವ್ರ ಸಾರು ಮುಂದೆ ನಿಮ್ಮ ಸಾರು ಏನು ಮಾಡೋಕ್ಕಾಗಲ್ಲ.
ಹೌದು.
ಈ ಸಾಮಾಜಿಕ ವಿಷಯದಲ್ಲಿ ಆ ಥರ ಇದು ಸಹ ಹಾಗಾಗ್ಬಿಡ್ತು.
ಹ್ಮ್ ಹೌದು.
ಅದನ್ನು ಆಗ್ದೇನೆ ಆ ರೀತಿ ಆದರೆ ಒಳ್ಳೆಯದು ಅಂತ ಅಷ್ಟೆ.
ಹ್ಮ್ ಓಕೆ.
ಅಂದರೆ ಜನಕ್ಕೊಳ್ಳೋದಾಗಬೇಕು. ಇವತ್ತು ನಾವು ಇರ್ತೀವಿ, ನಾವು ಇರ ನಾಳೆ ಇರಲ್ಲ.
ಹೌದು ಹೌದು.
ಆದರೆ ಜನ ಅನ್ನೋದೊಂದು ಭಾವನೆ ಇಟ್ಕೊಂಡು ಅವ್ರು ನಡೆಸ್ಬೇಕು. ಅಂದರೆ ಇದು ಲೀಡರ್ಗಳು ಅಂದರೆ ಸಮಾಜ ಸೇವಕರಿರ್ತಾರೆ, ಆ ಸೇವಕರುಗಳನ್ನು ಪ್ರತಿಯೊಂದು ತಿಳ್ಕೊಳ್ಬೇಕು. ಇವ ಬಡವ ಯಾರು, ಇವನು ಒಳ್ಳೆಯವನು ಯಾರು, ಇವನು ಆಗಲ್ಲ. ಈಗ ನನ್ನವನು ನನಗೆ ಬೇಕು.
ಹ್ಮ್
ನಾನೊಬ್ಬ ಲೀಡರ್ ಆದಮೇಲೆ ನನ್ನವನು ನನ್ನವನಿಗೆ ಮೊದಲು ನೋಡೋದು, ಬೇರೆಯವನು ಸಾಯ್ಲಿ ಅದು ಆಮೇಲೆ. ಅದು ಆ ಸಮಯದಲ್ಲಿ ಹೋಗುವಾಗ ಅವ್ನಿಗೇನು ಮಾಡಬೇಕು, ಆ ಶಾಂತಿ ಮಾಡ್ಕೊಂಡು ಅವ್ನಿಗೆ ಹೇಳ್ಕೊಳ್ಳೋದು. ಇದು ಬೇಡ.
ಹ್ಮ್
ಪ್ರತಿಯೊಬ್ಬರಿಗೂ ಮಾಡಿ, ಪ್ರತಿಯೊಬ್ಬರು ಬದುಕಬೇಕು ಅಲ್ವೇ?
ಹೌದು ಹೌದು.
ಆ ಥರ ಪ್ರತಿಯೊಬ್ಬರು ಬದುಕೋ ಆ ರೀತಿಯಲ್ಲಿ ಮಾಡಿ.